ರೀ, I love you ರೀ. ಏ, ನಿನ್ನ ಮುಖ ನೋಡ್ಕೊಂಡೆ ನೀನು ಕನ್ನಡ ಒಳಗೆ. ನೀನಂದ್ರೆ ನಂಗೆ ಇಷ್ಟ ಇಲ್ಲ, ಹೋಗ. ಆ ಬೂಟ್ ನೋಡು, ಆ ಕೂದ ನೋಡು, ಆ ಕರೆ ಮುಖ ನೋಡು, ಹೋಗು ಹೋಗು, ನಿನ್ನಂದ್ರೆ ಇಷ್ಟ ಇಲ್ಲ ನಂಗೆ. ಈಗ ನನಗೇನು ಕಮ್ಮಿ ಐತ್ರಿ? ನಾ ಖರ್ರದ ಅಷ್ಟಷ್ಟೇ. ನಂದು ಹೊಲ ಐತಿ, ನಂದು ಆಸ್ತಿ ಐತಿ, ಮತ್ತು ನಂದು ಗಾಡಿ ನೋಡಿದ್ರೆ ನೀವು ಕಾರ್ ಐತಿ ನಂದು, ರಾಯಲ್ ಎನ್ಫೀಲ್ಡ್ ಐತಿ ನಂದು. ಮತ್ತು ನನ್ನ ರೊಕ್ಕ ಅಂತೂ ಲೆಕ್ಕ ಬೇಡ್ರಿ, ಮನ್ಯಾಗ ಅಷ್ಟು ರೊಕ್ಕ ಐತಿ ನನ್ನ ಕಡೆ, ಜಗ್ಗ ಐತ್ರಿ ನನಗೆ. ಅದ್ರ ಲವ್ ಮಾಡ್ಕೊಂಡು ಹುಡುಗಿಲ್ಲ ನನಗೆ. ಹೌದ್ರಾ? ಅಷ್ಟು ರೊಕ್ಕ ಐತಿ ನಿಮ್ಮ ಕಡೆ? ಹೌದ್ರಿ, ಖರೆ ನನ್ನ ಕಡೆ ಅಷ್ಟು ರೊಕ್ಕ ಐತಿ, ಕಾರ್ ಗಾಡಿ ಐತಿ, ಹೊಲ ಅಂತೂ ದುನಿಯಾದ ಐತಿ. ನನ್ನ ಕಡೆ 20 ಮಂದಿ ಅದಾರಿ ನಮ್ಮ ಮನ್ಯಾಗ ಕೆಲಸ ಮಾಡೋರು. ಅಷ್ಟು ರೊಕ್ಕ ಐತಿ ನಮ್ಮ ಕಡೆ. ನೋಡ್ರಿ, ಇಷ್ಟಪಡ್ರಿ, ಭಾಳ ಇಷ್ಟಪಡ್ತೀನಿ ರೀ ನಿಮ್ಗೆ ನಾನು. ಏ, ನಾನು ನಂಬಂಗಿಲ್ಲ ಬಿಡ್ರಿ, ಇದು ಸುಳ್ಳು ಹೇಳಕತ್ತೀರಿ ನೀವು. ಏ ನಿಜ ರೀ, ಪ್ರಾಮಿಸ್ಗೂ ನಾನು ನನ್ನ ಮೇಲೆ ಪ್ರಾಮಿಸ್ಗೂ ಹೇಳಕತ್ತೀನಿ ನಾನು. ನಮ್ಮ ಮನ್ಯಾಗ 20 ಮಂದಿ ಆಳದಾರ, ಹೊಲ ಅಂತೂ ದುನಿಯಾದ ಐತಿ, ಮತ್ತು ಕಾರ್ ಗಾಡಿ ನಂಗೆ ಅಡ್ಡಾಡಕ್ಕೆ, ಮತ್ತು ರಾಯಲ್ ಎನ್ಫೀಲ್ಡ್ ಐತಿ ನನಗೆ, ಮನೆ ಮನೆ ರೊಕ್ಕ ಅಂತೂ ರಗಡ್ ಐತ್ರಿ. ಇಷ್ಟಪಡ್ರಿ, ನಿಮ್ಗೆ ರಾಣಿ ನೋಡೋಂಗೆ ನೋಡ್ಕೊಂತೀನಿ. ಹೌದಾ? ನಿಮ್ಮ ಕಡೆ ನಿಮ್ಗೆ ಮಹಾರಾಣಿ ನೋಡೋಂಗೆ ನೋಡ್ಕೊಂತೀರಿ ನಾನು. ಹೌದ್ರಿ? ಮತ್ತು ಸಿಂಗಾಪುರ್ ಕರ್ಕೊಂಡು ಹೋಗ್ತೀನಿ ನಾನು ನಿಮ್ಗೆ. ಎಲ್ಲ ಟೂರಿಸ್ಟ್ ಮಾಡಿಸ್ತೀನಿ, ಎಲ್ಲ ಮಾಡಿಸ್ತೀನಿ ನಿಮ್ಗೆ. ಸಿಂಗಾಪುರ್ ಕರ್ಕೊಂಡು ಹೋಗ್ತೀನಿ ಬರ್ರಿ, ನಂಗೆ ಹ್ಞೂ. ಹೌದ್ರಿ? ಸ್ವಲ್ಪ ವಿಚಾರ ಮಾಡಿ ಹೇಳ್ತೀನಿ ತಡ್ರಿ. ಹಾಂ ಹಾಂ, ವಿಚಾರ ಮಾಡಿ ನೀವು. ನನ್ನಂತ ಒಳ್ಳೆ ಹುಡುಗ ಸಿಗಂಗಿಲ್ಲ ರೀ ನಿಮ್ಗೆ. ಆಸ್ತಿ ಇದ್ರ ಜಗ್ಗ ಐತಿ, ಅವ ಅಂದ್ರೆ ಇಷ್ಟ ಇಲ್ಲ, ಅವ್ನ ಆಸ್ತಿ ಮ್ಯಾಗ ಫುಲ್ ಚೇಂಜ್ ಮಾಡ್ಬಿಡಂತೆ. ಹ್ಞೂ ಅಂದ್ಬಿಡ್ರಿ ಅಂತಡಿ. ಆಯ್ತು ರೀ, ನೀವೇಂದ್ರೆ ಇಷ್ಟ ರೀ ನಂಗೂ. ಹಾಂ ರೀ, thanks ರೀ. I love you to ರೀ. ಹಾಂ ರೀ, I love you one ರೀ. ಏ ದೋಸ್ತ ಬಾರೋ. ಅವ ನಮ್ಮ ದೋಸ್ತ್ ನೋಡ್ರಿ. ಹಾಂ, ಯಾರು ಇವ ರೀ? ದೋಸ್ತ, ಇವಳಲ್ಲೇ ನನ್ನ ಲವರ? ಹಾಂ, ಈಕಿನ ನಿನ್ನ ಲವರ? ಏ ದೋಸ್ತ, ಏ ಬಾರೇ ಇಲ್ಲೇ, ಸ್ವಲ್ಪ ಪ್ರಶ್ನೆ ಮಾತಾಡ್ತಾರೆ, ಬರ್ತೀವಿ. ಹಾಂ ಆಯ್ತು ಆಯ್ತು. ಲೇ, ನಿನಗೆ ನಾಚಿಕೆ ಮಾನ ಮರ್ಯಾದೆ ಐತಿಲ್ಲಿ? ಲೇ, ನಿನ್ನ ರೇಂಜ್ ಏನ, ಅಕ್ಕಿ ರೇಂಜ್ ಏನ, ಏನ್ ಲೇ ನೀನು? ಈಗ ಯಾಕೋ ದೋಸ್ತ, ನನ್ನ ರೇಂಜ್ ಏನೈತೆ, ಅಕ್ಕಿ ರೇಂಜ್ ಏನಾಗೈತಿ? ಲೇ ದೋಸ್ತ, ನಿಂದ ದೊಡ್ಡ ರೇಂಜ್, ಅಕ್ಕಿ ರೇಂಜ್ ಸಣ್ಣ ರೇಂಜ್ ಬ್ಯಾಡ, ನಿನಗೆ ಹೊಂದಂಗಿಲ್ಲ ಅಕ್ಕಿ, ಬರೋಬ್ರಿ ಹುಡುಗಿ. ಏ ಬ್ಯಾಡು, ರೇಂಜ್ ತೊಗೊಂಡೇನು ಬೆಂಕಿ ಹಚ್ತಿ ನನಗೆ. ಇವತ್ತು ಯಾವ್ದಿಲ್ಲ, ಇವತ್ತು ಇರೋ ಒಂದು ಶುದ್ಧ ಆಗೈತೆ ನನಗೂ, ನಂದು ನಶೀಬ್ ಐತಿ. ಏ ಬ್ಯಾಡ್ಲೇ ದೋಸ್ತ, ವಿಚಾರ ಮಾಡ, ಹುಡುಗಿ ಸರಿ ಇಲ್ಲಕ್ಕೆ, ಬ್ಯಾಡ, ವಿಚಾರ ಮಾಡ. ನಾ ಹೇಳಕತ್ತೀನಿ ನೋಡಪ್ಪ, ನಾ ದೋಸ್ತ ಹೇಳಕತ್ತೀನಿ, ನಿನ್ನ ಮನಸ್ಸು ನೋಡಪ್ಪ, ನಾ ಜಾಸ್ತಿ ಹೇಳಂಗಿಲ್ಲ. ಲೇ ದೋಸ್ತ ನೋಡ್ಲೇ, ಇನ್ನೊಮ್ಮೆ ವಿಚಾರ ಮಾಡ, ಇಂಥ ಹುಡುಗಿ ಎಲ್ಲೂ ಸಿಗಂಗಿಲ್ಲ ನನಗೆ. ಏ ಯಾವ್ದು ಬೇಕು ಬಾಲಿ, ನಾಳೆ ಕಾಲೇಜ್ಗೆ ಹೋಗುನು, ನೀ ಯಾವ್ದಂತ ತೋರಿಸ್ತೀನಿ. ಈ ಹುಡುಗಿ ಬೇಡ, ಸರಿ ಇಲ್ಲ. ಹೌದಾ? ನಾಳೆ ಸೆಟ್ ಮಾಡ್ಕೊಡ್ತೀನಿ ಆದ್ರೊಂದು. ಹಾಂ, ನಾಳೆ ಸೆಟ್ ಮಾಡ್ಕೊಡ್ತೀನಿ. ಈ ಹುಡುಗಿ ರೇಂಜ್ ಬೇಡ, ಬರೋಬ್ರಿ ಇಲ್ಲ ಹುಡುಗಿಗೆ. ಹೋಗಿ ನನಗೆ ನಿಂಗೆ ಲವ್ ಮಾಡಕ್ಕೆ ಆಗಂಗಿಲ್ಲ ಅಂತ ಹೇಳಿ ಏನಂತ ನೋಡು. ಹಾಂ ಆಯ್ತಾ ದೋಸ್ತ. ರೀ ಅವ್ನು ಹಾಫ್ ಸುಳ್ಳು ನೋಡಿ ಅಂತ ಹುಡುಗಿ ಬಿದ್ದಾಳು, ಏನು ತಿಂಡಿಲ್ಲ ಅದ್ರ ಹುಡುಗಿ. ಇವ್ನು ಅವ್ನು ಹಿಂಗೆ ಹೆಂಗೆ ಹಿಂಗೆ ಹೆಂಗೆ ಬಿಟ್ಟು ಹುಡುಗಕ್ಕೆ. ಯಪ್ಪ ಅನಾಹುತಪ್ಪ ಇವ್ನ ನಸೀಬ, ನಾ ಹಳ್ಳಾಸ್ಬಿಟ್ಟಿನಿ ತಡಿ ಎಲ್ಲ. ಏ ನೀ ಅಂದ್ರೆ ನನಗೆ ಇಷ್ಟ ಇಲ್ಲ. ಹಾಂ, ನೀ ಅಂದ್ರೆ ನಂಗೆ ಇಷ್ಟ ಇಲ್ಲ, ಮತ್ತೆ ಈಗ ಇಷ್ಟ ಐತಿ ಅಂತಂದು ಭಾಳ ಇಷ್ಟಪಡತ್ರಿ ಅಂತಂದಿಲ್ಲ. ಏ ಅದು ಅವಾಗ, ಇವಾಗಲ್ಲ. ನಂಗೆ ನೀನಂದ್ರೆ ಇಷ್ಟ ಇಲ್ಲ ಅಷ್ಟೇ, ಅಷ್ಟೇ ಬಿಟ್ಬಿಡು. ಏ ಇಲ್ಲ, ನಂಗೆ ನಿಂಗೆ ಲವ್ ಮಾಡಕ್ಕೆ, ನಾನು ಲವ್ ಮಾಡಕ್ಕಂದ್ರೆ ಮಾಡಕ್ಕೆ ನಾನು ತಲೆ ಕಡ್ಸಿಲ್ಲ ನೀಗ, ಲವ್ ಮಾಡಕ್ಕೆ ನಾನೀಗ. ಏ ನಿನ್ನ ರೇಂಜಲ್ಲೇ ನನ್ನ ರೇಂಜಲ್ಲೇ. ಇಲ್ಲ ಇಲ್ಲ, ನಿಂಗೆ ಲವ್ ಮಾಡಲ್ಲ ನಾನು, ಮಾಡಲ್ಲ ಅಂದ್ರೆ ಮಾಡಲ್ಲ, ಹೋಗ. ಲವ್ ಮಾಡಲ್ಲ? ಏ ಇಲ್ಲ ಇಲ್ಲ, ಮಾಡಲ್ಲ. ನೋಡು, ವಿಚಾರ ಮಾಡ.
ಏ, ನಾ ಎಲ್ಲ ವಿಚಾರ ಮಾಡೀನಿ, ಲವ್ ಮಾಡಂಗಿಲ್ಲ ಅಂದ್ರೆ ಮಾಡಂಗಿಲ್ಲ, ನಾ ಬಿಡಂಗಿಲ್ಲ. ನಾನು ಲವ್ ಮಾಡಾಕಿನ, ನಾನು ಮಾಡಾಕಿನ ಮಾಡಾಕಿನ ನಾನು ನೋಡಿ ಮತ್ತೆ ಬಡಿಗೆ ತೊಗೊಂಡ್ಬಿಡ್ತೀನಿ ಈಗ. ಒಂದು ನಿಮಿಷ ತಡ್ರಿ, ಬರ್ತೀನಿ. ಏ ದೋಸ್ತು, ಆಕಿ ಲವ್ ಮಾಡಾಕೆ ಅಂತ ಹೇಳಕತ್ತೇಳಿ. ಹೌದು, ನಾ ಎಲ್ಲ ಕೇಳ್ಕೊಂಡೆ, ನೀ ಇಲ್ಲೇ ಇರ, ನಾ ಹೆಂಗೆ ಹಳಾಸ್ತೀನಿ ನೋಡಿ. ಏ ಯಾಕ್ರಿ, ನಾ ಲವ್ ಮಾಡಂಗಿಲ್ಲ ಅಂತ ಹೇಳಕತ್ತೇನೆ ಇಲ್ರಿ ನಿಮ್ಗೆ? ನೀವು ನೀವು ಹೇಳಿದ್ರಂದ್ರೆ ಒಂದು ಮತ್ತೆ ನಾವು ಬಿಡ್ಬೇಕು, ನೀವು ಬಿಡಂಗಿಲ್ಲ. ಏ ಇಲ್ರಿ, ನನಗೆ ಹುಚ್ಚ ಈಗ ಲವ್ ಮಾಡ್ತೇನೆ ಅಂತ ಹೇಳೋಣ, ಮಾಡ್ಬೇಕು ನಂಗೆ ಲವ್ ಈಗ. ಇಲ್ಲ, ನಾನು ಲವ್ ಮಾಡಂಗಿಲ್ಲ ಅಂತ ಈಗ ಏನು ಮಾಡೋದು ಈಗ? ನೋಡ್ರಿ, ಎಷ್ಟು ತಿಂಡಿರ್ಬೇಕು ಒಂದು, ನನಗೆ ಲವ್ ಮಾಡಂಗಿಲ್ಲ ಅನ್ನಕತ್ತನವ, ನನಗೇನು ಕಮ್ಮಿ ಆಗೈತಿ? ಏ ಹೌದ್ರಿ, ನೀವು ಅಷ್ಟಕ್ಕೆ ಅವ್ನು ಅವ್ನ್ರೆ ಅವ್ನು ಏನು ನೋಡು ಲವ್ ಮಾಡಕತ್ತೀರಿ ನೀವು? ಏನು ಲವ್ ಮಾಡಕತ್ತೀನ? ಅವ್ನ ಕೂಡ ರೊಕ್ಕ ಐತಲ್ಲ ಸಾಕು ನನಗಷ್ಟೇ. ಅಯ್ಯೋ, ಅವ್ನ ರೊಕ್ಕ ರೊಕ್ಕ ಇಲ್ರಿ ಅವಂದ. ನಾ ಅವ್ನ ರೊಕ್ಕ ಐತೆ ಅಂತ ಎಷ್ಟು ಹೇಳಿ, ಎಷ್ಟು ಹೇಳಿ, ಎಷ್ಟು ರೊಕ್ಕ ಐತೆ ಅಂತ ಹೇಳಿ ನಿಮ್ಗೆ. ಅವಂದು ಹೊಲ ಮತ್ತು ಮನ್ಯಾಗ 20 ಮಂದಿ ಕೆಲಸ ಮಾಡೋರು ಅದಾರಂತ, ಕಾರ್ ಗಾಡಿ ಐತಂತ, ಮತ್ತು ಮನ್ಯಾಗ ರೊಕ್ಕ ಅಂತ ಜಗ್ಗ ಐತಂತ. ಅವರು ಅಂದಾರ ನನ್ನ ಮಹಾರಾಣಿಗೆ ನೋಡ್ಕೊಂಡನಂತ, ಮತ್ತು ಸಿಂಗಾಪುರ್ಗೂ ಕರ್ಕೊಂಡು ಹೋಗ್ತಾನಂತ. ಅಯ್ಯೋ, ಸಿಂಗಾಪುರ ಇಲ್ಲಿಂತ್ರ ಬಾಗಲಕೋಟೆಗೆ ಹೋಗ್ಬೇಕಾದ್ರೆ ರಿಕ್ಷಾಗ ಜೋತ್ ಬಿದ್ದು ಹೊಕ್ಕನವ. ಏ, ನನ್ನ ಮಹಾರಾಣಿಗೆ ನೋಡ್ಕೊಂತಾನಂತಂದ. ಮತ್ತೆ ಅವನು ಮತ್ತೆ ತುಂಬಾ ದುಡ್ಡಿದೆ ನನ್ನ ಕಡೆ ಅಂದ ಅವನು. ಅದಕ್ಕೆ ನಾನು ಹ್ಞೂ ಅಂದೆ. ಏ ಇಲ್ರಿ, ಏನೂ ಇಲ್ಲ ಅವನ ಕಡೆ, ಏನೂ ಇಲ್ಲ. ಏನು ಮಾಡ್ತೀರಾ? ಸಬ್ಸ್ಕ್ರೈಬ್ ಮಾಡೋದು, ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ ಇವರು. ಏ, ಸಬ್ಸ್ಕ್ರೈಬ್ ಬೆಂಕಿ ಹಚ್ರಿ. ಇವನ್ ಕಡೆ ದುಡ್ಡು ಇಲ್ವಾ? ಮತ್ತೆ ದುಡ್ಡಿದೆ ಅಂತಂದ್ರು ಸಬ್ಸ್ಕ್ರೈಬ್ ಮಾಡ್ಕೊಂಬಿಡ್ರಿ. ಹಾಂ, ಇಲ್ಲ ರೀ, ಎಲ್ಲ ಸುಳ್ಳು ಹೇಳಿದನು, 1 ರೂಪಾಯಿ ದುಡ್ಡಿಲ್ಲ ಅವನ ಕಡೆ. ಮತ್ತು ನಮ್ಮಂತ ಲವ್ ಮಾಡ್ರಿ, ನಾವು ದುನಿಯಾ ದುಡ್ಡಿದ್ದಾರೆ, ನಾವು ಸುಮ್ಮದೇವಿ ಇಲ್ಲಿ. ಹಾಂ, ಏನನ್ನಂಗೈತಲ್ಲ? ಏನಿಲ್ಲ, ನಮ್ಗೆ ನಾವು ದುನಿಯಾದ ದುಡ್ಡಿದ್ದಾರೆ, ನಾವು ಹಿಂಗದೇವಿ ಇಲ್ಲಿ. ನಮ್ಗೆ ಯಾಕೆ ಇಷ್ಟಪಡ್ತೀರಿ ನೀವು ಅಂತಂದೆ. ಹಾಂ, ಅದ ಅಂದೆ. ಮತ್ತು ಅವನು ಸುಳ್ಳು ಹೇಳಿದ್ರೆ ಎಲ್ಲ? ಹೌದ್ರಿ, ಎಲ್ಲ ಸುಳ್ಳು. ನೋಡಿ ಸ್ನೇಹಿತರೆ, ಇಂಥ ಸ್ನೇಹಿತರು ಇರ್ತಾರ, ಬೆಂಕಿ ಹಚ್ಚರ್ ಇರ್ತಾರ. ಪ್ಲೀಸ್ ನಮ್ಮ ವಿಡಿಯೋ ಸ್ವಲ್ಪ ಆದರೂ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ಲೀಸ್ ಯಾರು ಸಬ್ಸ್ಕ್ರೈಬ್ ಮಾಡ್ತಾ ಇಲ್ಲ, ತುಂಬ ಹೃದಯ ಅಂತ ಹೇಳ್ತಾ ಇದ್ದೀನಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಛೀ, ರಾಸ್ಕಲ್ ಅವನು. ಹಾಂ ಮಗ ಹೋದ್ಲಾ? ಹಾಂ ಹೋದ್ ನೋಡ್ಲೆ. ಲೇ, ಆಕಿದ ರೇಂಜ್ ನಿನ್ನ ರೇಂಜನ್ನ ಮಗನ. ಹೋಗ, ನಾಳೆ ಕಾಲೇಜ್ ಕಡೆ ಬಾ, ಎಂತ ಬೇಕಂತ ಕೊಡಿಸ್ತೀನಿ ನಿಂಗೆ. ಹಾಂ ಆಯ್ತಾ ದೋಸ್ತ, ನಾಳೆ ತಪ್ಪಿಸ್ಬೇಡ ಮತ್ತೆ ಪುನಃ ನಿಂಗೆ. ಪ್ಲೀಸ್ ನಮ್ಮ ವಿಡಿಯೋ ಸ್ವಲ್ಪ ಆದರೂ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಂಥ ನಿಮ್ಮ ಓಡಾ ದೋಸ್ತಿಗೆ ಶೇರ್ ಮಾಡಿ.